ಹಾಯ್ ಸ್ನೇಹಿತರೆ, welcome to A M S Kannada. ಋತುಚಕ್ರದಲ್ಲಾಗುವ ಹಾರ್ಮೋನ್ಸ್ಗಳ ಬದಲಾವಣೆಯಿಂದ ಬಿಳಿಮುಟ್ಟು ಕಾಣಿಸುವುದು ಸರ್ವೇ ಸಾಮಾನ್ಯ. ಆದರೆ ಅತಿಯಾದ ಬಿಳಿಮುಟ್ಟು, ದುರ್ವಾಸನೆ, ತುರಿಕೆ ಬರುತ್ತಿದ್ದರೆ ಸೋಂಕು ಮತ್ತು ರಕ್ತಹೀನತೆ ಸಮಸ್ಯೆಗೆ ಕಾರಣವಾಗುತ್ತದೆ. ಹಾಗಾಗಿದ್ದಲ್ಲಿ ತಪ್ಪದೇ ವೈದ್ಯರನ್ನು ಭೇಟಿ ಮಾಡಿ. ಬಿಳಿ ಮುಟ್ಟಿನ ಸಮಸ್ಯೆಗೆ ಕಾರಣಗಳು. ಒಂದು, ಪೀರಿಯಡ್ಸ್ ಆಗುವುದಕ್ಕಿಂತ ಮುಂಚೆ ಮತ್ತು ಪೀರಿಯಡ್ಸ್ ಆದ ನಂತರ ನಾಲ್ಕರಿಂದ ಐದು ದಿನ ಬಿಳಿ ಮುಟ್ಟಾಗುವುದು ಸರ್ವೇ ಸಾಮಾನ್ಯ. ಎರಡು, ಅತಿ ಬಿಗಿಯಾದ ಒಳ ಉಡುಪುಗಳನ್ನು ಧರಿಸುವುದು. ಮೂರು, ಮಾನಸಿಕ ಒತ್ತಡ ಮತ್ತು ಬಹಳ ಸಮಯದವರೆಗೆ ಒಂದೇ ಜಾಗದಲ್ಲಿ ಕುಳಿತುಕೊಂಡು ಕೆಲಸ ಮಾಡುವುದು. ನಾಲ್ಕು, ರಕ್ತಹೀನತೆ ಸಮಸ್ಯೆಯಿಂದ, ಕ್ಯಾಲ್ಸಿಯಂ ಕೊರತೆಯಿಂದ ಕೂಡ ಬಿಳಿ ಮುಟ್ಟಿನ ಸಮಸ್ಯೆ ಉಂಟಾಗುತ್ತದೆ. ಐದು, ಪಾಲಿಸ್ಟರ್ನಂತಹ ಒಳ ಉಡುಪುಗಳನ್ನು ಧರಿಸುವುದರಿಂದ. ಆರು, ಹಸಿಯಾದ ಒಳ ಉಡುಪುಗಳನ್ನು ಧರಿಸುವುದರಿಂದ. ಏಳು, ಅಪೌಷ್ಟಿಕತೆಯು ಕೂಡ ಬಿಳಿ ಮುಟ್ಟಿನ ಸಮಸ್ಯೆಗೆ ಕಾರಣವಾಗುತ್ತದೆ. ಬಿಳಿ ಮುಟ್ಟಿನ ಸಮಸ್ಯೆಗೆ ಸರಳ ಪರಿಹಾರಗಳು. ಒಂದು, ಪ್ರತಿನಿತ್ಯ ಊಟದಲ್ಲಿ ಒಂದು ಕಪ್ನಷ್ಟು ಮೊಸರನ್ನು ಬಳಸಿ. ಎರಡು, ವಿಟಮಿನ್ ಸಿ ಯುಕ್ತ ಹಣ್ಣುಗಳನ್ನು ಅತಿ ಹೆಚ್ಚಾಗಿ ಸೇವಿಸಿ. ಮೂರು, ವಾರದಲ್ಲಿ ಎರಡರಿಂದ ಮೂರು ದಿನ ಮೆಂತೆ ಮುದ್ದೆ ಮತ್ತು ಸೊಪ್ಪಿನ ಸಾರನ್ನು ಸೇವಿಸಿ. ನಾಲ್ಕು, ಅತಿ ಹೆಚ್ಚು ಕ್ಯಾಲ್ಸಿಯಂ ಹೊಂದಿರುವಂತಹ ಪಾಲಕ್ ಸೊಪ್ಪನ್ನು ಅತಿ ಹೆಚ್ಚಾಗಿ ಬಳಸಿ. ಐದು, ಒಳ ಉಡುಪುಗಳನ್ನು ಸ್ವಚ್ಛವಾಗಿ ತೊಳೆದು ಬಿಸಿಲಿನಲ್ಲಿ ಒಣಗಿಸಿ ಧರಿಸಿ. ಆರು, ಇಪ್ಪತ್ತೊಂದು ದಿನಗಳ ಕಾಲ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಸ್ಪೂನ್ ನೆನೆಸಿದ ಮೆಂತೆ ಜೊತೆ ಖರ್ಜೂರವನ್ನು ಸೇವಿಸಿ. ಇದರಿಂದ ದೇಹದಲ್ಲಿ ರಕ್ತವು ಹೆಚ್ಚಾಗುತ್ತದೆ ಮತ್ತು ರಕ್ತವು ಶುದ್ಧಿಯಾಗುತ್ತದೆ. ಏಳು, ಸಂಜೆ ಟೀ ಕಾಫಿಗಳ ಬದಲಾಗಿ ಸೊಂಪು ಕಾಳು, ಶುಂಠಿ, ಬೆಲ್ಲ ಬೆರೆಸಿದ ಕಷಾಯ ಕುಡಿಯಿರಿ. ಎಂಟು, ಕಾಟನ್ ಬಟ್ಟೆಯ ಒಳ ಉಡುಪುಗಳನ್ನೇ ಧರಿಸಿ. ಒಂಬತ್ತು, ನೆನೆಸಿದ ಒಣದ್ರಾಕ್ಷಿ ಮತ್ತು ಅದರ ನೀರನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಪ್ರತಿದಿನ ಸೇವಿಸಿ. ಹತ್ತು, ಸೊಪ್ಪು, ತರಕಾರಿ, ಕ್ಯಾರೆಟ್, ಹಸಿರು ಬಟಾಣಿ, ಹಣ್ಣುಗಳನ್ನು ಹೆಚ್ಚಾಗಿ ಸೇವಿಸಿ. ಹನ್ನೊಂದು, ಮಲಬದ್ಧತೆ ಸಮಸ್ಯೆ ಇದ್ದಲ್ಲಿ ನಿವಾರಿಸಿಕೊಳ್ಳಿ. ಹನ್ನೆರಡು, ದಿನಕ್ಕೆ ಅರ್ಧ ಗಂಟೆ ವ್ಯಾಯಾಮ ಮಾಡಿ. ಹದಿಮೂರು, ದೇಹಕ್ಕೆ ಉಷ್ಣವಾಗುವಂತಹ ಆಹಾರಗಳನ್ನು ಸೇವಿಸಬೇಡಿ. ಈ ಚಿಕ್ಕ ಚಿಕ್ಕ ಸರಳ ಉಪಾಯಗಳನ್ನು ಪ್ರತಿನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ಬಿಳಿ ಮುಟ್ಟಿನ ಸಮಸ್ಯೆಗೆ ಬೇಗನೆ ಪರಿಹಾರ ಕಂಡುಕೊಳ್ಳಬಹುದು. ಅತಿ ಹೆಚ್ಚು ಬಿಳಿ ಸ್ರಾವವಾಗುತ್ತಿದ್ದಲ್ಲಿ ತಪ್ಪದೇ ವೈದ್ಯರನ್ನು ಭೇಟಿ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಪ್ಪಿದ್ದಲ್ಲಿ ಕ್ಷಮಿಸಿ. Thanks for watching.